Very good. ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತ, ಸ್ವರ್ಣಮಾಲ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತ, ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತ, PSSM ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿದಂತ, ಯೂಟ್ಯೂಬ್ ಮತ್ತು ZOOM ನಲ್ಲಿ ಭಾಗವಹಿಸಿದಂತ ಎಲ್ಲಾ ಧ್ಯಾನಯೋಗಿ ಬಂಧುಗಳಿಗೆ ವಂದಿಸುತ್ತ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷ ಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡಿಕೊಳ್ಳೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ಸ್, ಮೋಕ್ಷ ಜೀವಿಗಳ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ವಸುಂಧರಾ ಮಾತೆಯನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಶ್ರೀಧರ ಸ್ವಾಮಿಗಳು, ಬುದ್ಧ ಭಗವಾನರು, ಮಹಾವೀರರು, ಜೈನ ತೀರ್ಥಂಕರರ, ಅವಧೂತರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂಡ ತಪಸ್ ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ಆವಾಹನೆಯನ್ನು ಮಾಡುತ್ತಾ ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಪರಮಾತ್ಮನನ್ನ ಆವಾಹನೆಯನ್ನು ಮಾಡುತ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಮಾಸ್ಟರ್ಸ್, ನಾವೀಗಾಗಲೇ ಭಾಗವತ ಚಿಂತನೆಯನ್ನ ಮಾಡ್ತಾ ಇದ್ವಿ. ಭಾಗವತದಲ್ಲಿ ಉದ್ಧವನ ಬಹಳಷ್ಟು ಪ್ರಶ್ನೆಗಳಿಗೆ ಕೃಷ್ಣ ತಾನು ಉತ್ತರವನ್ನು ಕೊಡ್ತಾ ಹೋಗ್ತಾ ಇದ್ದ. ಅದರಲ್ಲಿ ನಾವು ಕೆಲವೊಂದನ್ನ ನೋಡ್ತಾ ಬಂದ್ವಿ. ಅದರಲ್ಲಿ ಉದ್ಧವ ಕೊನೆಗೆ ತಾನು ಪ್ರಶ್ನೆ ಮಾಡ್ತಾನೆ. ಎಲ್ಲರೂ ಹೇಳ್ತಾರೆ ಕೃಷ್ಣ, ಕೆಲವರು ಹೇಳ್ತಾರೆ ಧರ್ಮ ಮುಖ್ಯ ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾವೇನು ಏನೋ ನಾಲ್ಕು ಪುರುಷಾರ್ಥಗಳನ್ನ ಹೇಳ್ತೀವಿ. ಅದರಲ್ಲಿ ಕೆಲವರು ಹೇಳ್ತಾರೆ, ನೋಡಪ್ಪ, ನಮ್ಮ ಜೀವನದಲ್ಲಿ ಧರ್ಮಾಚರಣೆ ಮಾಡಬೇಕು. ಧರ್ಮ ಅಂದ್ರೆ ನಿಯಮಗಳು, ಬೆಳಿಗ್ಗೆ ಎದ್ರೆ ರಾತ್ರಿ ಮಲಗುವವರೆಗೂ ಏನೆಲ್ಲ ಕರ್ಮಗಳಿರ್ತದಲ್ಲ ಅದೆಲ್ಲ ಮಾಡಬೇಕು ಅಂತ ಹೇಳಿ ಧರ್ಮಾಚರಣೆ ಮಾಡುವುದು ಮುಖ್ಯ. ಇನ್ನು ಕೆಲವರು ಹೇಳ್ತಾರೆ ಅದೆಲ್ಲ ಅಲ್ಲಪ್ಪ, ಅರ್ಥ, ದುಡ್ಡು ಸಂಪಾದನೆ ಮಾಡ್ಬೇಕು ಅಲ್ವಾ? ಯಾಕೆಂದ್ರೆ ಜನ ನಮ್ಮನ್ನು ಗುರುತಿಸುವುದೇ ನಮ್ಮ ಒಂದು ಏನಂತೀವಿ, ನಾವು ಏನು ಸಂಪಾದನೆ ಮಾಡಿದ್ದೀವಿ, ನಾವು ಯಾವ ಪೊಸಿಷನ್ ಅಲ್ಲಿ ಇದ್ದೀವಿ, ಹಾಗೆ ಈಗ ನೋಡಿ ಗುರುತಿಸ್ತಾರೆ. ಹಾಗಾಗಿ ದುಡ್ಡು ಬೇಕು, ಅರ್ಥ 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 ಅಂದ್ರೆ ಏನು, ದುಡ್ಡು, ಅದನ್ನು ಸಂಪಾದನೆ ಮಾಡ್ಬೇಕು. ಇಲ್ಲ. ಇನ್ನು ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ, ಕಾಮ, ಕಾಮ ಅಂದ್ರೆ ಏನು, ಎಂಟರ್ಟೈನ್ಮೆಂಟ್, ನಮ್ಮ ಬಯಕೆಗಳು, ಆಸೆಗಳನ್ನ ಈಡೇರಿಸ್ಕೊಳ್ಬೇಕು, ಎಂಜಾಯ್ ಮಾಡಬೇಕು, ಇದ್ದಷ್ಟು ದಿವಸ ಫುಲ್ ಎಂಜಾಯ್ ಮಾಡಿ ಹೋಗ್ಬೇಕಪ್ಪ.
ಅದು ಕಾಮ, ಅದು ಮುಖ್ಯ. ಇಲ್ಲ, ಕೆಲವರು ಹೇಳ್ತಾರೆ ಇದೆಲ್ಲ ನಶ್ವರ, ಧರ್ಮನೂ ಅಲ್ಲ, ಅರ್ಥವೂ ಅಲ್ಲ, ಕಾಮವೂ ಅಲ್ಲ, ಮೋಕ್ಷ ಸಂಪಾದನೆ ಮಾಡಬೇಕು ಅಂತ ಹೇಳಿ ಕೆಲವರು ಮೋಕ್ಷ ಅಂತ ಹೇಳಿ, ಹೀಗೆ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ ಕೃಷ್ಣ. ಯಾಕೆಂದ್ರೆ ಕೆಲವೊಮ್ಮೆ ತಿಳಿದವರೇ ಏನೇನೋ ಹೇಳ್ತಾರೆ. ನಾವು ಯಾರೋ ಆರು ಇವರು ಜನ ಹೇಳೋದಿರ್ಲಿ, ಕೆಲವೊಮ್ಮೆ ತಿಳಿದವರು ಕೂಡ ನಮ್ಮನ್ನು ದಾರಿ ತಪ್ಪಿಸ್ತಾರೆ. ಆದ್ರೆ ಸಾಕ್ಷಾತ್ ನೀನೇ ಭಗವಂತನೇ ನೀನು ಇರುವಾಗ ನಿನ್ನ ಬಳಿ ಕೇಳಿದ್ರೆ ನನ್ನೆಲ್ಲ ಈ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೋದು ಅಂತ ಹೇಳಿ ಉದ್ಧವ ತಾನು ಪ್ರಶ್ನೆ ಮಾಡ್ತಾ ಇದ್ದಾನೆ. ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ನೋಡು ಉದ್ಧವ, ಇದು ಯಾವುದೂ ಮುಖ್ಯ ಅಲ್ಲ, ಧರ್ಮವೂ ಅಲ್ಲ, ಅರ್ಥವೂ ಅಲ್ಲ, ಕಾಮವೂ ಅಲ್ಲ, ಮೋಕ್ಷವೂ ಅಲ್ಲ. ಯಾಕೆ ಹಾಗಂತ ಹೇಳಿ ಇದು ಯಾವುದನ್ನು ಯಾರೂ ಬಿಟ್ಟಿರ್ಲಿಕ್ಕಾಗೋಲ್ಲ ಅಲ್ಲ. ಪ್ರತಿಯೊಬ್ಬರೂ ಧರ್ಮಾಚರಣೆಯನ್ನು ಆಚರಣೆ ಮಾಡಲೇಬೇಕು. ಪ್ರತಿಯೊಬ್ಬರು ಅರ್ಥ ಅಲ್ವಾ, ಬದುಕಲಿಕ್ಕೆ ಅರ್ಥ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸಂಪಾದನೆ ಅನ್ನೋದು ಬೇಕೇ ಬೇಕಾಗ್ತದೆ. ಕಾಮ, ಮನುಷ್ಯ ಸಂಸಾರಿಕ ಜೀವನ ಅಂದಮೇಲೆ ಸಣ್ಣ ಪುಟ್ಟ ಆಸೆ ಆಮಿಷಗಳು ಅನ್ನೋದು ಇರಲೇಬೇಕು, ಇರ್ತದೆ. ಕೊನೆ ಪಕ್ಷ ನಾನು ಭಗವಂತನನ್ನು ಪಡಿಬೇಕು ಅನ್ನುವ ಆಸೆ ಆದ್ರೂ ಇರ್ಬೇಕಲ್ಲ. ಕಾಮ ಅಂದ್ರೆ ಏನು? ಆಸೆ, ಒಳ್ಳೊಳ್ಳೆ ಆಸೆಗಳು ಬೇಕಾಗ್ತವೆ ಅಲ್ವಾ. ಆಸೆಯೇ ಇಲ್ಲ ಅಂತಂದ್ರೆ ಸುಮ್ಮನೆ ಕೂತು ಬಿಡ್ತಾನ. ನಾನು ಧ್ಯಾನ ಮಾಡ್ಬೇಕು, ಧ್ಯಾನ ಪ್ರಚಾರ ಮಾಡ್ಬೇಕು, ನಾನು ಅಷ್ಟು ಜನರಿಗೆ ಹೇಳ್ಕೊಡ್ಬೇಕು, ನಾನು ಮೋಕ್ಷ ಪಡಿಬೇಕು ಅನ್ನುವ ಆಸೆ ಆದ್ರೂ ಇರ್ಬೇಕಲ್ಲ. ಇನ್ನು ಮೋಕ್ಷ, ಹೀಗೆ ಪ್ರತಿಯೊಂದು ಮುಖ್ಯ. ಆದ್ರೆ ಇದೆಲ್ಲದಕ್ಕೂ ಮೀರಿದ್ದು ಯಾವುದಪ್ಪ ಅಂತಂದ್ರೆ, ಇದು ಯಾವ ಅಷ್ಟಕ್ಕೂ ಇದೆಲ್ಲ ಒಂದು ಕಾಲದವರೆಗೆ ಇದ್ದು ಮುಗಿದು ಹೋಗುವಂಥದ್ದು. ಆದ್ರೆ ಕೊನೆಯವರೆಗೂ ಎಂದೂ ಮುಗಿಯದೇ ಇರುವಂಥದ್ದು ಯಾವುದು? ಯಾವುದು ಕಡೆಯವರೆಗೂ ಇದು ಯಾವುದು ಕೂಡ ಕಡೆಯವರೆಗೂ ಬರುವಂಥದ್ದಲ್ಲ. ಆದ್ರೆ ನಾವು ನಿಜವಾಗ್ಲೂ ಮಾಡಬೇಕಾದದ್ದು ಯಾವುದಪ್ಪ ಅಂತಂದ್ರೆ, ಕೃಷ್ಣ ಹೇಳ್ತಾ ಇದ್ದಾನೆ, ನಿನಗೆ ಇಲ್ಲಿ ಬದುಕಿರುವಾಗ ಏನೆಲ್ಲ ಸಿಕ್ತು, ಏನೆಲ್ಲ ಸಿಗ್ತಾ ಇದೆ, ಏನು ಬೇಕಾಗಿದೆ ಅನ್ನೋದು ಮುಖ್ಯ ಅಲ್ಲ. ಕೊನೆಗೆ ನೀನು ಒಂದು ದಿನ ಇಲ್ಲಿಂದ ಹೊರಡ್ತೀಯಲ್ವಾ, ಅಂದ್ರೆ ಮೇಲೆ ಹೋಗ್ತೀಯಲ್ವಾ, ಸತ್ತು ಹೋಗ್ತೀಯಲ್ವಾ, ನೀನು ಸತ್ತ ಮೇಲೂ ಕೂಡ ಬರಬೇಕು ಅಂತ ಇದ್ರೆ ಅದು ಏನೆಲ್ಲ ಬರ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನ ನೀನು ಸಂಪಾದನೆ ಮಾಡ್ಬೇಕು. ಅದಕ್ಕೆ ಹೇಳ್ತಾ ಇದ್ದಾನೆ, ಸತ್ತ ಮೇಲೂ ಬರಬೇಕು ಅಂತ ಇದ್ರೆ ನನ್ನಲ್ಲಿ ಮನಸ್ಸನ್ನ ಇಟ್ಟು, ಯಾರು ನನ್ನಲ್ಲಿ ಮನಸ್ಸನ್ನ ಇಟ್ಟಿದ್ದಾನೋ ಅವನಿಗಿರುವಷ್ಟು ಆನಂದ, ಸಂತೋಷ, ಏನಂತೀವಿ, ನೆಮ್ಮದಿ ಇನ್ನು ಯಾರಿಗೆ ಇರ್ಲಿಕ್ಕೆ ಸಾಧ್ಯ ಇದೆ? ಯಾಕೆಂದ್ರೆ ಎಲ್ಲವನ್ನು ಭಗವಂತನ ಪ್ರಸಾದ ಅಂತ ಹೇಳಿ ಎಲ್ಲವನ್ನ ಸ್ವೀಕಾರ ಮಾಡ್ತಾನೆ. ಹಾಗೆ ನೀನು ಕೂಡ ಎಲ್ಲವನ್ನು ಕೂಡ ನನ್ನ ಅಂದ್ರೆ ಭಗವಂತನ ಪ್ರಸಾದ, ಬದುಕಿನಲ್ಲಿ ಏನೇ ಬರ್ತದೆ ಅದೆಲ್ಲವನ್ನು ಕೂಡ ಸಮಚಿತ್ತದಿಂದ ಸಮಾನವಾಗಿ ಸ್ವೀಕಾರ ಮಾಡುವುದನ್ನ ಕಲಿ. ಅಂದ್ರೆ ಈಗ ಗೀತೆಯಲ್ಲಿ ಕೃಷ್ಣ ಹೇಳ್ತಾನಲ್ವಾ, ಸುಖ ದುಃಖೆ ಸಮಯ ಕೃತ್ವ ಲಾಭ ಲಾಭೋ ಜಯಾಜಯೋ. ಅಂದ್ರೆ ಸುಖ ದುಃಖೆ, ಸುಖ ಇರ್ಲಿ ದುಃಖ ಇರ್ಲಿ, ಸುಖ ದುಃಖೆ ಸಮಾಕೃತ್ವ, ಹಾಗೆ ಸುಖ ದುಃಖ, ಜಯ ಅಪಜಯ, ನೋವು ನಲಿವು ಎಲ್ಲವನ್ನು ಕೂಡ ಸಮಾನವಾಗಿ ಸ್ವೀಕಾರ ಮಾಡುವುದನ್ನು ಕಲಿ. ಅಂದ್ರೆ ಯಾವುದಕ್ಕೂ ನೀನು ಬಹಳ ಏನೋ ಸುಖ ಸಿಕ್ತು ಖುಷಿ ಆಯ್ತು ಅಂದ ತಕ್ಷಣ ಹಾರಾಡೋದು ಅಲ್ಲ, ಏನೋ ಕಷ್ಟ ಬಂತು ಅಂತ ಹೇಳಿ ಕುಗ್ಗಿ ಮೂಲೆ ಸೇರ್ಕೊಳ್ಳೋದು ಅಲ್ಲ. ಎಲ್ಲವನ್ನೂ ದೇವರ ಪ್ರಸಾದ. ನೀವು ಯಾಕೆ ದೇವರ ಪ್ರಸಾದ ಅಂತ ಹೇಳ್ತಾರಂದ್ರೆ, ನೀವೀಗ ಮನೆಯಲ್ಲಿ ನೋಡಿ, ಮನೆಯಲ್ಲಿ ಏನೋ ಒಂದು ಅಡಿಗೆ ಮಾಡ್ತೀವಿ ಅಲ್ವಾ? ಅಡಿಗೆ ಮಾಡಿದಾಗ ಪ್ರತಿಯೊಬ್ಬರು ನಾವು ಅದರಲ್ಲಿ ತಪ್ಪು ಹೋಗ್ತೀವಿ. ಒಂದು ಉಪ್ಪಿಲ್ಲ, ಒಂದು ಹುಳಿ ಇಲ್ಲ, ಒಂದು ಖಾರ ಇಲ್ಲ, ಏನೋ ಒಂದು ಹೇಳ್ತೀವಿ ಅಲ್ವಾ? ಸ್ವಲ್ಪ ಕೊನೆ ಕಡಲೆಬೇಳೆ ಹೊತ್ತಿದೆ, ಏನೋ ಒಂದು ಹೇಳ್ತೀವಿ. ಆದ್ರೆ ಅದೇ ದೇವಸ್ಥಾನದಲ್ಲಿ ನೋಡಿ, ನೀವು ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ವಾ, ಅಲ್ಲಿ ಯಾರಾದ್ರೂ ಕಂಪ್ಲೇಂಟ್ ಮಾಡ್ತಾರೆ? ಅಲ್ಲಿ ಏನಿದ್ರು ಏ ಇಲ್ಲ ದೇವರ ಪ್ರಸಾದ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹಿಂಗ್ ಹಿಂಗ್ ಮಾಡಿ ಎಲ್ಲ ತಿಂದು ಬಿಡ್ತೀವಿ. ಯಾಕೆ? ಅದು ದೇವರ ಪ್ರಸಾದ. ಅಲ್ಲಿ ಕಡಲೆಬೇಳೆ ಹತ್ತಿರ್ಲಿ, ಅಲ್ಲಿ ಮೆಣಸಿನ್ಕಾಯಿ ಹೊತ್ತಿ ಹೋಗಿರ್ಲಿ, ಖಾರ ಆಗಿರ್ಲಿ, ಪುಳಿ ಹೋಗ್ರಿ, ಹೆಂಗಿದ್ರು ಅದು ದೇವರ ಪ್ರಸಾದ. ಯಾಕೆಂದ್ರೆ ಅಲ್ಲಿ ಆ ವಸ್ತು ಮುಖ್ಯ ಅಲ್ಲ, ಆ ಭಾವನೆ ಮುಖ್ಯ. ಅದು ನಮ್ಮನ್ನ ಕಟ್ಟಿ ಹಾಕ್ತದೆ. ಯಾಕೆಂದ್ರೆ ಅದು ಭಗವಂತನ ಪ್ರಸಾದ ಅನ್ನುವ ಭಾವನೆ ಏನಿದೆ, ನಮ್ಮ ಆ ಎಲ್ಲ ಅದರ ನ್ಯೂನ್ಯತೆಗಳನ್ನ ನಮ್ಮಿಂದ ಮರೆಮಾಚಿ ಬಿಡ್ತದೆ. ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ನೀನು ಬದುಕಿನಲ್ಲಿ ಏನ್ ಬರ್ತದೆ ಎಲ್ಲವನ್ನ ನನ್ನ ಪ್ರಸಾದ ಅಂತ ಸ್ವೀಕಾರ ಮಾಡು. ಆಗ ನಿನಗೆ ನೋವು ನೋವಾಗಿರಲ್ಲ, ಸುಖ ಸುಖ ನಿಜವಾದ ಸುಖ ಆಗಿರಲ್ಲ. ಪ್ರತಿಯೊಂದು ಹೇಗೆ ನಾವು ದೇವಸ್ಥಾನದಲ್ಲಿ ಪ್ರಸಾದ ಸ್ವೀಕಾರ ಮಾಡ್ತೀವೋ ಅದು ಖುಷಿಯಿಂದ, ಒತ್ತಾಯದಿಂದ, ಬಲವಂತದಿಂದ ಅಲ್ಲ. ಈಗ ನೋಡಿ, ಈಗ ಊರಲ್ಲಿ ದೊಡ್ಡ ದೊಡ್ಡ ಜಾತ್ರೆಗಳು ಮಾಡ್ತಾರೆ ಕೆಲವು ಕಡೆ. ಅದರಲ್ಲಿ ಪಾಯಸ ಅಂತ ಹಾಕ್ತಾರೆ, ಅದರಲ್ಲಿ ಏನೂ ಇರಲ್ಲ. ನೀವು ಈಗ ನೋಡಿ, ಈಗ ಒಂದು ಮದುವೆ ಮನೆಯಲ್ಲಿ ಬಹಳ ಗ್ರ್ಯಾಂಡ್ ಆಗಿ ಮದುವೆ ಮಾಡ್ತಾರಲ್ಲ, ಆ ಮದುವೆ ಮನೆಯ ಊಟಕ್ಕೂ ನೀವು ಧರ್ಮಸ್ಥಳವೋ ಅಥವಾ ಹೊರನಾಡೋ ಎಲ್ಲ ಹೋಗಿ ಅಲ್ಲಿ ಊಟ ಮಾಡ್ತೀರಿ. ಕೃಷ್ಣ ಮಠದಲ್ಲಿ ಹೋಗಿ ಊಟ ಮಾಡಿ ಉಡುಪಿಯಲ್ಲಿ, ಆ ಸಾರು, ಅದೇ ಆ ಸಾರು ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಉಡುಪಿ ಕೃಷ್ಣ ಮಠದಲ್ಲಿ ಕೊಡುವ ಸಾರು ಇದೆ ಅಲ್ಲ, ಅದನ್ನು ಊಟ ಮಾಡ್ತಾ ಇದ್ರೆ ಅದ್ರ ಆನಂದನೇ ಬೇರೆ ಇರ್ತದೆ. ಯಾಕೆಂದ್ರೆ ಆ ಭಾವನೆ, ಭಕ್ತಿ, ಇದು ದೇವರ ಪ್ರಸಾದ ಅಂತ. ಧರ್ಮಸ್ಥಳದಲ್ಲಿ ಊಟ ಮಾಡಿದ್ರೆ ಅದನ್ನ ಕಂಪ್ಲೇಂಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅದು ದೇವರು, ಅಲ್ಲಿ ಭಕ್ತಿ ಇದೆ. ಹಾಗಾಗಿ ಕೃಷ್ಣ ಹೇಳ್ತಾ ಇದ್ದಾನೆ, ನಿನ್ನ ಬದುಕು ಕೂಡ ನನ್ನ ಪ್ರಸಾದಪ್ಪ, ಹಂಗಾಗಿ ಎಲ್ಲವನ್ನ ನನ್ನ ಪ್ರಸಾದ ಅಂತ ಸ್ವೀಕಾರ ಮಾಡ್ತಾ ಹೋಗು. ಆಗ ನೀನು ಈ ಭವಬಂಧನದಿಂದ, ಅಂದ್ರೆ ಇದೆಲ್ಲಾ ಬಂಧನಗಳಿಂದ ನೀನು ತಪ್ಪಿಸಿಕೊಂಡು ಕೊನೆಗೆ ನನ್ನನ್ನೇ ಬಂದು ಸೇರ್ತೀಯ. ಅದಕ್ಕೆ ಹೇಳ್ತಾ ಇದ್ದಾನೆ. ಅದಕ್ಕೆ ಯಾರು ಈ ರೀತಿಯಾಗಿ ಇಡೀ ಬದುಕೆ ನನಗೆ ಸರ್ವಸ್ವವನ್ನ ಅರ್ಪಣೆ ಮಾಡಿ ಸದಾ ನನ್ನ ಸ್ಮರಣೆಯಲ್ಲಿ ಅಂದ್ರೆ ಈಗ ನಾವೆಲ್ಲ ಯೂನಿವರ್ಸ್ ಯೂನಿವರ್ಸ್ ಅಂತೀವಿ. ಈಗ ನಮ್ಗೇನಾಗ್ತದೆ ಅಂದ್ರೆ, ಈಗ ಜನರಿಗೆ ಭಗವಂತ ಹೀಗೆಲ್ಲ ಹೇಳಿದ್ರೆ ಸ್ವಲ್ಪ ಮಾಡರ್ನ್ ಆಗಿ ಬೇಕು ಅವ್ರಿಗೆ ಅಲ್ವಾ, ಯೂನಿವರ್ಸ್ ಅನ್ಬೇಕು. ಹಂಗಂದ್ರೆ ಬೇಗ ಕನೆಕ್ಟ್ ಆಗ್ತಾರೆ. ಯಾಕಂದ್ರೆ ಜನನು ಅಪ್ಡೇಟ್ ಆಗಿದಾರಲ್ವಾ. ಈಗ ನಾವು ಕೃಷ್ಣ, ಭಗವಂತ, ಪರಮಾತ್ಮ ಅಂದ್ರೆ ಇನ್ನೊಂದು ಯಾವ್ದೋ ಹಳೆ ಕಾಲದಲ್ಲಿ ಇದ್ದಾರೆ ಅನ್ನೋ ಹಾಗಾಗ್ತದೆ. ಆ ಯೂನಿವರ್ಸ್ ಅಂದ್ರೆ ಬೇರೆ ಯಾರು ಅಲ್ಲ. ಏನಂತೀವಿ, ಯೂನಿವರ್ಸು, ವಿಶ್ವ, ಮತ್ತೇನಂತೀವಿ ನಾವು ಮಾಸ್ಟರ್ಸ್. ಮಾಸ್ಟರ್ಸ್ ಅಂದ್ರೆ ಏನು, ಮೇಲಿನ ಲೋಕದವರು ಅಲ್ವಾ, ಎಲ್ಲ ದೇವತೆಗಳನ್ನೇ ನಾವು ಮಾಸ್ಟರ್ಸ್ ಅಂತ. ಹಾಗೆ ಏನಾಗ್ತದೆ ಅಂತಂದ್ರೆ, ಹಾಗೆ ಆ ಭಗವಂತನಲ್ಲಿ ಯಾರು ಮನಸ್ಸಿಡ್ತಾರೆ. ಈಗ ನಾವೆಲ್ಲ ಏನು ಆ ಇಡೀ ಒಂದು ವಿಶ್ವಾತ್ಮ ಅನ್ನೋದೊಂದಿದೆ, ಅದ ಆ ಯೂನಿವರ್ಸ್ ಅನ್ನ ನಾವು ಹೋಗಿ ಸೇರಬೇಕು ಅಂತ ಹೇಳಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದೀವಲ್ಲ. ಹಾಗೆ ಯಾರು ನನ್ನಲ್ಲಿ ಮನಸ್ಸಿಟ್ಟಿರ್ತಾರೆ ಆ ನನ್ನ ಭಕ್ತನನ್ನು ನಾನು ಬಿಡದೆ ಹಿಂಬಾಲಿಸ್ತೇನೆ. ಹೇಗೆ ಹಿಂಬಾಲಿಸ್ತೇನೆ ಅಂತಂದ್ರೆ, ಈಗ ಈಗ ಇದರಲ್ಲಿ ಬರ್ತಾ ಇದೆ ನೋಡಿ, ಪುರಂದರದಾಸರದು ಒಂದು ಪದ್ಯ ಬರ್ತದೆ, ಆಗಲೇ ಬಂತು. ಬಾರ ಲಕ್ಷ್ಮೀ ಬಾರಮ್ಮ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ. ಯಾರ ಹೆಜ್ಜೆ ಮೇಲೆ? ಅವಳ ಹೆಜ್ಜೆ ಮೇಲೆಲ್ಲ ಹೇಳ್ತಾ ಇರೋದು. ಮುಂದೆ ಕೃಷ್ಣ ಬರ್ತಾನೆ, ಕೃಷ್ಣನ ಹಿಂದೆ ನೀನೇ ಹೆಜ್ಜೆ ಇಟ್ಕೊಂತ ಬಾ ಅಂತ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ. ನಾವೇನ್ ಅನ್ಕೊಂತೀವಿ, ಅವಳ ಹೆಜ್ಜೆ ಮೇಲೆ ಅವಳ ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದಾಳೆ ಅಂತ. ಅವರು ಹೇಳ್ತಾ ಇರೋದು ಅವಳ ಹೆಜ್ಜೆ ಬಗ್ಗೆ ಅಲ್ಲ, ಕೃಷ್ಣ ಬಂದಿದ್ದಾನೆ, ನೀನ್ ಕೃಷ್ಣ ಎಲ್ಲಿರ್ತಾನೆ ಅಲ್ಲಿ ಬರ್ತೀಯಲ್ಲಪ್ಪ, ಆ ಹೆಜ್ಜೆ ಮೇಲೆ ನೀನು ಹೆಜ್ಜೆ ಇಟ್ಕೊಂಡು ಬಾ ಅಂತ ಪುರಂದರದಾಸರು ಕರೀತಾ ಇದ್ದಾರೆ. ಹಾಗೆ ಅವನನ್ನು ನಾನು ಬಿಡದೆ ಹಿಂಬಾಲಿಸ್ತೇನೆ. ಹೇಗೆ ಅಂತಂದ್ರೆ ಅವನ ಜೊತೆಗೆ ಇದ್ದೇ ಇರ್ತೇನೆ ನಾನು, ಅವನ ಅಕ್ಕ ಪಕ್ಕದಲ್ಲಿ. ಹೇಗೆ ನಾವು ಇದರಲ್ಲಿ ನಾವು ಹಿಂದೆ ಒಂದು ಕತೆ ಹೇಳಿದ್ದೆ ನಾನು, ಯಾರು ಅಂತಂದ್ರೆ ಯಾದವಾರ್ಯರು ಅಂತ ಹೇಳಿ ಅವ್ರದ್ದು ಏನ ಯಾವುದು ಅದು ಶ್ಲೋಕ ಅಂತಂದ್ರೆ, ಅವರು ಯಾವಾಗ್ಲೂ ತಾವು ಮುತ್ತು ರತ್ನ ಬೆಳ್ಳಿ ಮಾರಲಿಕ್ಕೆ ಹೋಗ್ತಾ ಇದ್ರು. ಅವಾಗ ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪೀನಂದನಃ ಉಭಯೋಃ ಪಾಶೋಯಾರಸ್ತಂ ಸಶೌರೋ ರಾಮಲಕ್ಷ್ಮಣೋ ಅಂತಂದ್ರೆ ಅಗ್ರತೋ ನಾರಸಿಂಹಶ್ಚ ಅಂದ್ರೆ ಮುಂದೆ. ಇದನ್ನ ನಾವು ಯಾವಾಗ ಜರ್ನಿ ಮಾಡ್ತೀವಿ ಅಂದ್ರೆ ಹೊರಗಡೆ ಮನೆಯಿಂದ ಹೊರಗೆ ಹೋಗಿ ಬರ್ತೀವಲ್ಲ, ಅವಾಗೆಲ್ಲ ಹೇಳಿಕೊಳ್ಳುವ ಶ್ಲೋಕ ಇದು. ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪೀನಂದನಃ ಉಭಯೋಃ ಪಾಶೋಯಾರಸ್ತಂ ಸಶೌರೋ ರಾಮಲಕ್ಷ್ಮಣೋ ಅಂದ್ರೆ ಅಗ್ರತೋ ನಾರಸಿಂಹಶ್ಚ, ಅವರು ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನ ಮಾರುವಂತವ್ರು ಯಾದವಾರ್ಯರು ಅಂತ ಹೇಳಿ. ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಇದೆಷ್ಟು ಇದು ಅಂದ್ರೆ ಇದಕ್ಕೆ ಅದು ಸಿಮಿಲರ್ ಇದು. ಅದಕ್ಕೆ ಏನ್ ಮಾಡ್ತಾ ಇದ್ರು ಅವರು ಅಂತಂದ್ರೆ, ಈಗ ಒಂದು ಗಾಡಿನ ಅವಾಗ ಬಂಡಿ ಹೊಡ್ಕೊಂಡು ಅವ್ರ ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗಿ ದಿನನಿತ್ಯ ವ್ಯಾಪಾರ ಎಲ್ಲ ಮಾಡಿ ಬರ್ತಾ ಇದ್ರು. ಬರುವಾಗ ಏನಾಗ್ತಾ ಇತ್ತು, ಅವರು ಯಾವಾಗ್ಲೂ ಹೋಗುವಾಗ ಬರುವಾಗ ಸುಮಾರು ಒಂದು 40-45 ವರ್ಷದವರು, ಸಂಸಾರದಲ್ಲಿರುವಂತವ್ರು. ಅವ್ರು ಏನ್ ಮಾಡ್ತಾರೆ, ಯಾದವಾರ್ಯರು ಹೋಗುವಾಗ ಒಬ್ಬ ಡ್ರೈವರ್ ಅಷ್ಟೇ, ಗಾಡಿ ಹೊಡೆಯೋನು, ಇವ್ರು ಇಬ್ಬರೇ ಹೋಗೋದು ಬರೋದು. ಯಾವಾಗ್ಲೂ ಈ ಮಂತ್ರ ಈ ಶ್ಲೋಕ ಹೇಳ್ಕೊಂತ ಹೋಗೋದು ಅವ್ರದ್ದು ಅಭ್ಯಾಸ. ಸುಮ್ನೆ ಗಾಡಿ ಮೇಲೆ ಕುತ್ಕೊಂಡು ಏನ್ ಕೆಲಸ, ಅಗ್ರತೋ ನಾರಸಿಂಹ ಪೃಷ್ಠತೋ ಗೋಪಿ ನಂದನ ಉಭಯೋಃ ಪಾಶೋರಸ ಹೇಳ್ಕೊಂಡ್ ಹೋಗೋದು. ಅದರ ಅರ್ಥ ಏನು ಅಂತಂದ್ರೆ, ಅಗ್ರತೋ ನಾರಸಿಂಹಶ್ಚ ಅಂದ್ರೆ ಅಗ್ರತೋ, ಅಗ್ರ ಅಂದ್ರೆ ಮುಂದೆ, ಮುಂದೆ ನಾರಸಿಂಹಶ್ಚ ಮುಂದೆ ನರಸಿಂಹ, ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪೀನಂದನಃ ಹಿಂದೆ, ನನ್ನ ಹಿಂದೆ ಗೋಪೀನಂದನ ಯಾರು? ಕೃಷ್ಣ. ಆಯ್ತು. ಪಾಶೋ ರಾಮಲಕ್ಷ್ಮಣರು ಅಂದ್ರೆ ಎರಡು ಭಾಗಗಳಲ್ಲಿ ರಾಮಲಕ್ಷ್ಮಣರು ಬಿಲ್ಲು ಬಾಣಗಳನ್ನ ಹಿಡಿದು ನನ್ನನ್ನು ಸದಾ ರಕ್ಷಣೆ ಮಾಡ್ತಾ ಇರ್ತಾರೆ ಅನ್ನುವುದು ಆ ಶ್ಲೋಕದ ಅರ್ಥ. ಆಯ್ತಾ? ಇದನ್ನ ಅವರು ಅನುಸಂಧಾನ ಮಾಡ್ತಾ ಹೇಳ್ಕೊಂಡು ಹೋಗೋದು ಬರೋದು ಹೋಗೋದು.
ಅದನ್ನ ಹೆಂಗಿದ್ರು ಇವರು ಒಂದೇ ಮುತ್ತು ರತ್ನ ಮಾಡುವವರಲ್ವ ಮೊದ್ಲೇ. ಹಿಂದೆಲ್ಲ ಡಕಾಯಿತರ ಕಾಲ ಜಾಸ್ತಿ, ಅವಾಗೆಲ್ಲ ಡಕಾಯಿತರು ಈ ಕಾಡುಗಳ್ಳರು ಅಂತೀವಲ್ಲ ಹಾಗೆ. ಅವರು ಪ್ರತಿದಿನ ನೋಡ್ತಾ ಇದ್ರು, ಪ್ಲಾನಿಂಗ್ ಮಾಡಿದ್ರು. ಒಂದು ದಿವಸ ಹೆಂಗಿದ್ರು ಈ ಮನುಷ್ಯ ಒಬ್ಬನೇ ಬರ್ತಾನೆ ಅಲ್ವಾ, ಹೆಂಗೆ ಅವನಲ್ಲಿ ಮುತ್ತು ರತ್ನ ಇದೆಲ್ಲ ತುಂಬಿಕೊಂಡು ಬರ್ತಾ ಇರ್ತಾನೆ, ಅದಕ್ಕೆ ಒಂದು ದಿನ ನಾವು ಹೊಂಚ್ ಹಾಕಿ ಆ ಅಡ್ಡ ಹಾಕಿಬಿಡೋಣ ಅಂತ ಹೇಳಿ ಅವರು ಪ್ಲಾನ್ ಮಾಡ್ತಾರೆ. ಪ್ಲಾನ್ ಮಾಡಿ ಏನ್ ಮಾಡ್ತಾರೆ, ಒಂದು ದಿವಸ ಇವರು ಬರ್ತಾ ಇರ್ತಾರೆ. ಬರುವಾಗ ಎಲ್ಲರೂ ಸೇರಿ ಬಂದು ಅಡ್ಡ ನಿಲ್ತಾರೆ ರೋಡಿಗೆ. ಅಡ್ಡ ನಿಂತ ಕೂಡ್ಲೆ ಅವರಿಗೆ ಅಡ್ಡ ನಿಂತಿದ್ದಾರೆ, ಗಾಡಿ ಸ್ಟಾಪ್ ಆಗ್ಬಿಡ್ತು ಅಲ್ವಾ, ಗಾಡಿ ಸ್ಟಾಪ್ ಆಗ್ಬಿಡ್ತು. ಆದ್ರೆ ಮುಂದಕ್ಕೆ ಬರ್ತಾ ಇಲ್ಲ ಅವರು. ಇವರು ಅನ್ಕೊಂಡ್ರು ಯಾದವಾರ್ಯರು ಮುಗೀತು ನಂದು ಕತೆ, ಯಾಕಂದ್ರೆ ಡಕಾಯ್ತರ ಅಡ್ಡ ಹಾಕಿದ್ರು ಅಂದ್ರೆ ಎಲ್ಲ ತಗೊಂಡು ಹೋಗ್ಬಿಡ್ತಾರೆ. ಇವ್ರು ಅನ್ಕೊಂಡ್ರು ಹೋದ್ರೆ ಹೋಗ್ಲಿ, ಜೀವ ಉಳಿಸಿದಂದ್ರೆ ಸಾಕು ಅಂತ ಹೇಳಿ ಬಂದ್ರೆ ಕೊಟ್ಟು ಬಿಡೋಣ ಎಲ್ಲ ಅಂತ ಹೇಳಿ ಸುಮ್ನೆ ಕುತ್ಕೊಂಡ್ರು ಗಾಡಿ. ಆದ್ರೆ ಅವ್ರು ಮುಂದಕ್ಕೆ ಬರ್ತಾ ಇಲ್ಲ. ಅದಕ್ಕೆ ಅವರು ಕೇಳ್ತಾರೆ, ಯಾಕೆ ಬರ್ತಾ ಇಲ್ಲ ನೀವು? ಅಲ್ಲ, ಅವರು ಆ ಡಕಾಯಿತರು ಹೇಳ್ತಾರೆ, ಅಲ್ಲ ನಿಮ್ ದಿನ ಒಬ್ರೇ ಬರ್ತಾ ಇದ್ರಿ, ಇವತ್ತು ಯಾರೋ 4 ಜನ ನಾಟಕದ ಕಂಪನಿಯವ್ರನ್ನ ಕರ್ಕೊಂಡು ಬಂದಿದ್ದೀರಲ್ಲ, ಯಾರು ನಾಟಕದ ಕಂಪನಿಯವರು, ಯಾರ ಬಗ್ಗೆ ಹೇಳ್ತಾರೆ? ಇಲ್ಲ, ಅಲ್ಲಿ ನೀವು ಒಬ್ರೇ ಬಂದಿಲ್ಲ, ಆ ಜಾನುಬಾಹುಗಳು, ಆ ಒಬ್ಬ ಮುಂದೆ ನಿಂತಿದ್ದಾನೆ, ಅವನು ನೋಡಿದ್ರೆ ಅವನು ಪ್ರಾಣಿನೋ ಮನುಷ್ಯನೋ ಅಂತ ಕಂಡುಹಿಡಿಯಕ್ ಆಗ್ತಾ ಇಲ್ಲ. ಅವನ ಹಲ್ಲು, ಅವನ ಕೋರೆ ದಾಡಿ, ಆ ಕೈಗಳನ್ನ ಬೀಸ್ತಾ ಇದ್ದಾನೆ. ಅವನು ನೋಡಿದ್ರೇನೆ ಭಯ ಆಗ್ತಾ ಇದೆ, ನಿಂತ್ಕೊಳಕ್ ಆಗ್ತಾ ಇಲ್ಲ ನಮ್ಗೆ, ನಾವ್ ಹೆಂಗೆ ಮುಂದಕ್ಕೆ ಬರೋಣ, ಅಷ್ಟು ಭಯಂಕರನಾಗಿದ್ದಾನೆ. ಆ ಹಿಂದೆ ಒಬ್ಬ ನಿಂತಿದ್ದಾನೆ, ಆ ಜಾನುಬಾಹು ಗದೆ ಹಿಡಿದು ನಿಂತಿದ್ದಾನೆ ಅವನು. ಆ ಕರ್ರನ ಮೈ ಕಪ್ಪು ಇದ್ದಾನೆ ಅಂದ್ರೆ ಕೃಷ್ಣನ ಬಗ್ಗೆ ಹೇಳ್ತಾರೆ. ಅಕ್ಕಪಕ್ಕದಲ್ಲಿ ಅವ್ರು ಏನವರು ಧನುರ್ಧಾರಿಗಳಾಗಿ ಬಿಲ್ಲು ಬಾಣ ಹಿಡಿದು ನಿಂತಿದ್ದಾರೆ ಆ ಜಾನುಬಾಹುಗಳು. ಅವರನ್ನು ನೋಡಿದ್ರೆ ನನಗೆ ನಮಗೆ ಸುಮ್ಮನೆ ನಾವು ಮುಗೀತು ನಮ್ದು ಕತೆ, ಇವತ್ತೇ ನಮ್ದು ಲಾಸ್ಟ್ ಅಂತ ಹೇಳಿ ಅನಿಸ್ತಾ ಇದೆ. ಇವ್ರನ್ನ ಹೆಂಗೆ ಕರ್ಕೊಂಡ್ ಬಂದ್ರಿ ನೀವು ಅಂತ ಹೇಳಿ ಅವ್ರು ಕೇಳ್ತಾ ಇದ್ರೆ ಹೇಗೆ ಇವರಿಗೆ ಅರ್ಥ ಆಗ್ತಾ ಇಲ್ಲ, ಯಾಕಂದ್ರೆ ಇವರಿಗೆ ಕಾಣ್ತಾ ಇಲ್ಲ. ಇವರು ಗಾಡಿಯಲ್ಲಿ ಇರೋರು, ಇವರು ಡ್ರೈವರು ಮಾತ್ರ ಇವರಿಬ್ರೆ. ಅದಕ್ಕೆ ಅವ್ರು ಹೇಳ್ತಾರೆ, ಅಲ್ಲ ಯಾರ ಬಗ್ಗೆ ಹೇಳ್ತಾ ಇದ್ದೀರಿ ನೀವು? ಯಾಕಂದ್ರೆ ಅವ್ರು ಹೇಳ್ತಾ ಇರೋ ಕಲ್ಪನೆ ಹೇಗಿದೆ ಅಂತಂದ್ರೆ, ಇವ್ರು ಯಾವ ಶ್ಲೋಕದಲ್ಲಿ ಭಗವಂತನನ್ನು ಅನುಸಂಧಾನ ಮಾಡ್ತಾ ಇದ್ದಾರೆ ಆ ದೇವರನ್ನೇ ಹೊಗಳ್ತಾ ಹೇಳ್ತಾ ಇರೋ ಹಾಗಿದೆ ಅವರು. ಅಗ್ರತೋ ನರಸಿಂಹಶ, ಮುಂದೆ ನರಸಿಂಹ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಮುಂದೆ ಅವರಿಗೆ ನರಸಿಂಹ ಅನ್ನೋದು ಗೊತ್ತಿಲ್ಲ, ಸಿಂಹದ ಹಾಗೆ ಕಾಣ್ತಾ ಇದ್ದಾನೆ ಅವನು, ಮನುಷ್ಯನೋ ನರನೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಆ ಕಪ್ಪು ದೇಹದವನು ಗದೆ ಹಿಡಿದು ನಿಂತಿದ್ದಾನೆ, ಆ ಗುಂಗುರು ಗುಂಗುರು ಕೂದ್ಲು ಅಂತ ಅವನು ವರ್ಣನೆ ಮಾಡ್ತಾರೆ. ಹಿಂದೆ ಬಿಲ್ಲು ಬಾಣ ಹಿಡಿದು ನಿಂತಿದ್ದಾರೆ ಇವರು, ಅಂದ್ರೆ ರಾಮ ಲಕ್ಷ್ಮಣರು ನಿಂತಿದ್ದಾರೆ. ಅದಕ್ಕೆ ಆ ಕೂಡ್ಲೆ ಅವರಿಗೆ ಶಾಖ ಆಗಿ ಹೋಯ್ತು ಯಾದವಾರ್ಯರಿಗೆ, ಛೆ ಏನಿದು ಅಂದ್ರೆ.
ನಾನು ಯಾವ ಶ್ಲೋಕವನ್ನ ಅನುಸಂಧಾನ ಮಾಡ್ಕೊಂಡು ಬರ್ತಾ ಇದ್ದೇನೋ ಸಾಕ್ಷಾತ್ ಆ ಭಗವಂತ ನಾಲ್ಕು ರೂಪದಿಂದ ನನ್ನ ರಕ್ಷಣೆಗೆ ಆಗಿ ಅಂತ ಬಂದು ನಿಂತಿದ್ದಾನೆ. ನನಗೆ ಅವನು ಭಗವಂತ ಅನ್ನುವ ಕಲ್ಪನೆ ಇದೆ, ಆದರೆ ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ. ಸಾಕ್ಷಾತ್ ಅವನು ನನಗೆ ರಕ್ಷಣೆಗೆ ಬಂದು ನಿಂತಿದ್ದಾನೆ, ಆದ್ರೆ ಅವರಿಗೆ ಭಗವಂತ ಅನ್ನುವ ಕಲ್ಪನೆ ಇಲ್ಲ. ಆದ್ರೆ ದೇವರು ಅವನಿಗೆ ಕಾಣಿಸ್ತಾ ಇದ್ದಾನೆ. ಅವರಿಗೆ ಅವರೆಲ್ಲರಿಗೂ ಎಲ್ಲರೂ ಅವರು ಭಗವಂತನ ನೋಡ್ತಾ ಇದ್ದಾರೆ, ಆದ್ರೆ ಅವರಿಗೆ ರಾಮ ಅನ್ನೋದು ಗೊತ್ತಿಲ್ಲ, ಲಕ್ಷ್ಮಣ ಅನ್ನೋದು ಗೊತ್ತಿಲ್ಲ, ಇವನು ಕೃಷ್ಣ ಅಂತಾನೂ ಗೊತ್ತಿಲ್ಲ, ನರಸಿಂಹ ಅನ್ನೋದು ಗೊತ್ತಿಲ್ಲ, ದೇವರು ಅನ್ನೋ ಕಲ್ಪನೆನೇ ಇಲ್ಲ. ಆದ್ರೆ ದೇವರು ಅವರಿಗೆ ಕಾಣಿಸ್ತಾ ಇದ್ದಾನೆ. ಅಂದ್ರೆ ಅವರು ಮುಗ್ಧರು, ಆ ಮುಗ್ಧತೆಗೆ ಕಾಣಿಸ್ತಾ ಇದ್ದಾನೆ ದೇವರು. ಆದ್ರೆ ಇವತ್ತು ಸಾಕ್ಷಾತ್ತಾಗಿ ನನಗೋಸ್ಕರ ದೇವರು ಬಂದಿದ್ದಾನೆ, ಆದ್ರೆ ನನಗೆ ಕಾಣಿಸ್ತಾ ಇಲ್ಲ. ಯಾಕೆ ಕಾಣ್ತಾ ಇಲ್ಲ? ನನಗೆ ಇವತ್ತು ಈ ಸಂಪತ್ತು ಅನ್ನೋದು ನನ್ನ ಕಣ್ಣು ಮುಂದೆ ನಿಂತಿದೆ. ಅಂದ್ರೆ ನಾನು ಇಷ್ಟೆಲ್ಲ ಯಾಕೆ ಶ್ಲೋಕ ಹೇಳ್ಕೊಂಡು ಹೋಗ್ತಾ ಇದ್ದೆ, ಯಾರಾದ್ರೂ ಕಳ್ಳರು ಬಂದು ನನ್ನ ಸಂಪತ್ತು ಕಳ್ಕೊಂಡು ಹೋಗ್ಬಿಡ್ಬೋದೇನೋ ಅಂತ ಹೇಳಿ ನಾನು ಹೇಳ್ಕೊಂಡು ಹೋಗ್ತೀನಲ್ಲ, ಹಾಗಾಗಿ ದೇವರು ಬಂದಿದ್ದಾನೆ. ಆದ್ರೆ ನನಗೆ ಈಗ ನಾನು ದೇವರು ಬೇಕು ನೋಡ್ಬೇಕು ಅನ್ನೋದ್ರ ಕಾಣಿಸ್ತಿದ್ನೆ, ನನ್ನ ಸಂಪತ್ತಿಗೆ ರಕ್ಷಣೆ ಕೊಡ್ಬೇಕಲ್ವಾ, ಅದಕ್ಕಾಗಿ ಅವ ಅಷ್ಟಕ್ಕಾಗಿ ಬಂದಿದ್ದಾನೆ, ಆದ್ರೆ ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಈ ನನ್ನ ದೇವರನ್ನೇ ನನಗೆ ಕಾಣಿಸ್ತಾ ಇಲ್ಲ ಈ ಸಂಪತ್ತು ಅಂದ್ರೆ ಈ ಸಂಪತ್ತೇ ನನಗೆ ಬೇಡ ಅಂತ ಹೇಳಿ ಎಲ್ಲವನ್ನ ಅವರಿಗೆ ಕೊಟ್ಟು ಕೊನೆಗೆ ಕೂಡಲೇ ಹೋಗಿ ಅವರು ಈ ವೇದಾಧ್ಯಯನಗಳನ್ನೆಲ್ಲ ಮಾಡಿ ಏನಂತೀವಿ ಆ ವ್ಯಾಪಾರ ವ್ಯವಹಾರ ಅದೆಲ್ಲ ಬಿಟ್ಟು ಬಿಡ್ತಾರೆ. ಯಾಕೆಂದ್ರೆ ದೇವ್ರು ನನ್ನ ಪಾಲಿಗೆ ಬಂದಿದ್ದಾನೆ ಅಂತಂದ್ರೆ ನಾನು ಅದನ್ನ ಸಾರ್ಥಕ ಮಾಡ್ಕೊಳ್ಬೇಕು ಅಲ್ವಾ? ಹಾಗಿದ್ದಾಗ ಏನೋ ಇದೆ ಅಂತ ಹೇಳಿ ಅವರೆಲ್ಲ ಹೋಗಿ 45 ವರ್ಷ ಅವಾಗ ಹೋಗಿ ಅವರೆಲ್ಲ ವೇದ ಉಪನಿಷತ್ತುಗಳನ್ನೆಲ್ಲ ಓದಿ ಅವಾಗ ಒಂದು ಮಠವನ್ನ ಅಂದ್ರೆ ಒಂದು ಏನಂತೀವಿ ಗುರುಕುಲವನ್ನ ಶುರು ಮಾಡ್ತಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಹೇಳ್ಕೊಡೋದು. ಸುಮಾರು ಒಂದು 30, 35, 40 ಹುಡುಗರು ಇರ್ತಾರೆ. ಅದು ಉಚಿತವಾಗಿ ಕೊಡ್ತಾ ಇರ್ತಾರೆ. ಅದು ಗುರುಕುಲ, ಅದಕ್ಕೇನು ಯಾವುದೇ ಇನ್ಕಮ್ ಅಂತಿಲ್ಲ. ಯಾರೋ ದಾನಿಗಳು ಇದ್ದಂಥವ್ರು ಬಂದು ಏನು ಕೊಡ್ತಾರೆ ಅದರಲ್ಲಿ ನಡೀತಾ ಇತ್ತು ಗುರುಕುಲ. ನಡೀತಾ ಇರ್ಬೇಕಾದ್ರೆ ಹೀಗೆ ಪ್ರತಿನಿತ್ಯ ಊಟ ಎಲ್ಲ ಅವರಿಗೆ ಊಟ ತಿಂಡಿ ಮಕ್ಕಳಿಗೆ ಆಗ್ತಾ ಇತ್ತು. ಆದ್ರೆ ಅವರಿಗೆ ಭಗವದ್ಗೀತೆ ಅಂದ್ರೆ ಬಹಳ ಇಷ್ಟ. ಅದರಲ್ಲೂ ಕೃಷ್ಣ ಅಂದ್ರೆ ಪಂಚಪ್ರಾಣ. ಭಗವದ್ಗೀತೆಯ ಎಲ್ಲಾ ಶ್ಲೋಕಗಳು ಬಾಯ್ಪಾಠ. ಜೊತೆಗೆ ಭಗವದ್ಗೀತೆಯ ಎಲ್ಲಾ ಶ್ಲೋಕಗಳು ಬಾಯ್ಪಾಠ. ಮತ್ತೆ ಅದರಲ್ಲಿ ಬಹಳ ಇಷ್ಟವಾದಂತ ಶ್ಲೋಕ ಅಂತಂದ್ರೆ ಅದರಲ್ಲಿ ಕೃಷ್ಣ ಏನು ಪ್ರತಿಜ್ಞೆ ಮಾಡಿದ್ದಾನೆ. ಏನಂತಂದ್ರೆ ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅಂದ್ರೆ ಅನನ್ಯ ಚಿಂತೆಯಂತೋ, ಯಾರು ಅನನ್ಯವಾಗಿ ನನ್ನಲ್ಲಿ ಮನಸ್ಸನ್ನ ಇಟ್ಟಿರ್ತಾರೋ ಅವರನ್ನ ನಾನು ಅವರ ಯೋಗಕ್ಷೇಮದ ಜವಾಬ್ದಾರಿ ನನ್ನದು ಅನ್ನುವುದು ಕೃಷ್ಣನ ಪ್ರತಿಜ್ಞೆ.
ಅಲ್ವಾ? ಅದನ್ನ ಪ್ರತಿಜ್ಞೆ ಮಾಡಿದ್ದ. ಅದು ಬಹಳ, ಅಂದ್ರೆ ದೇವರು ನಮ್ಮನ್ನ ರಕ್ಷಣೆ ಮಾಡ್ತಾನೆ ಅನ್ನುವುದು ಅದರ ಒಂದು ಅರ್ಥ. ದೇವರು ನನ್ನ ರಕ್ಷಣೆ ಮಾಡೇ ಮಾಡ್ತಾನೆ. ಅನನ್ಯ ಚಿಂತೆಯಂತೋ ಮಾಂ ಯಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾವತ್ತೋ ಒಂದು ದಿನ ಅಲ್ಲ, ಹುಣ್ಣಿಮೆ ಅಮಾವಾಸ್ಯೆಗೆಲ್ಲ ಅಲ್ವಾ, ಯಾರೋ ಏಕಾದಶಿ ವಾರ ಒಪ್ಪತ್ತು ಇದ್ದಾಗೆಲ್ಲ ಅನನ್ಯಾ ಚಿಂತೆಯಂತಂ ಯಜನಾ ಪರ್ಯುಪಾಸತೆ ನಿತ್ಯಾಭಿಯುಕ್ತಾನಂ, ನಿತ್ಯ ಪ್ರತಿನಿತ್ಯ ಕ್ಷಣ ಕ್ಷಣ ಯಾರು ನನ್ನಲ್ಲೇ ಮನಸ್ಸಿಟ್ಟಿದ್ದಾನೆ ಅವನ ಯೋಗಕ್ಷೇಮದ ಜವಾಬ್ದಾರಿ ನನ್ನದು. ಹಾಗಾಗಿ ಎಲ್ಲ ಅವನೇ ನೋಡ್ಕೊಳ್ತಾನೆ, ನಮ್ದು ಏನಿಲ್ಲ ಅಂತ ಹೇಳಿ ಬಿಟ್ಟು ಬಿಟ್ಟಿದ್ದಾರೆ. ಯೂನಿವರ್ಸ್ ನೋಡ್ಕೊಳ್ತದೆ ಅಂತ ಹೇಳಿ ಒಂದು ದಿನ ಏನಾಯ್ತು, ಪಾಪ ಗುರುಕುಲದಲ್ಲಿ ಏನೂ ಇಲ್ಲ, ಎಲ್ಲ ರೇಷನ್ ಖಾಲಿ ಆಗುತ್ತಿದೆ, ಮಕ್ಕಳಿಗೆ ಊಟಕ್ಕಿಲ್ಲ. ಪಾಪ ಅವ್ರ ಹೆಂಡತಿ ಬಂದು ನೋಡ್ರಿ, ಹೀಗೆ ಊಟಕ್ಕಿಲ್ಲ ಪಾಪ ಮಕ್ಕಳಿಗೆ, ಮಧ್ಯಾಹ್ನ ಆಯ್ತು, 12 ಗಂಟೆ ಆಯ್ತು, ಬೆಳಗಿಂದ ಏನೂ ತಿಂದಿಲ್ಲ ಪಾಪ ಮಕ್ಕಳು. ಇವರಿಗೆ ಭಗವದ್ಗೀತೆ ಓದ್ತಾ ಇದ್ರು. ಓದ್ತಾ ಇರುವಾಗ ಬಹಳ ಸಿಟ್ಟು ಬಂದ್ಬಿಡ್ತು. ಇದೇನು ಕೃಷ್ಣ, ಯಾಕೆಂದ್ರೆ ನಾವು ಬದುಕ್ತಾ ಇರೋದು ನೀನು ನನ್ನನ್ನು ರಕ್ಷಣೆ ಮಾಡ್ತೀಯ ಅಂತ ಹೇಳಿ ಅಲ್ಲ, ಹಾಗಿದ್ದಾಗ ನೀನು ನಮ್ಮನ್ನ ರಕ್ಷಣೆ ಮಾಡ್ಬೇಕಲ್ವ? ಅಷ್ಟಕ್ಕೂ ನಾನು ನನ್ನ ಸ್ವಾರ್ಥಕ್ಕಾಗಿ ಕೇಳ್ತಾ ಇದ್ದೀನಿ. ಆ ಮಕ್ಕಳು ಪಾಪ ಬಡಪಾಯಿ ಮಕ್ಕಳು, ಅವ್ರೇನ್ ಮಾಡಿದ್ರು? ಅವರಿಗೆ ನೀನು ಕೊಡ್ಬೇಕಲ್ವಾ? ಅವ್ರಿಗೆ ಏನ್ ಬೇಕು ಅದನ್ನ ಬಯಸಿದ್ದನ್ನ ನೀನು ಕೊಡ್ಬೇಕಲ್ವಾ? ಅದು ನಿನ್ನ ಕರ್ತವ್ಯ ಅಲ್ವಾ? ಮತ್ತೆ ಹೀಗಿದ್ಮೇಲೆ ನೀನು ದೊಡ್ಡದಾಗಿ ಪ್ರತಿಜ್ಞೆ ಮಾಡಿದೀಯ, ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ, ಇದೆಲ್ಲ ಬರೀ ಪುಸ್ತಕದಲ್ಲಿ ಓದ್ಲಿಕ್ಕ? ನಮಗೆ ನೀನ್ ಹೇಳಿದೀಯ ಅಂದ್ಮೇಲೆ ಇಲ್ಲಿ ನಮ್ಮ ರಕ್ಷಣೆ ಮಾಡ್ಬೇಕಲ್ವ? ಇದೇ ನಾನು ರಕ್ಷಣೆ ಮಾಡೋದು, ಇದೆಲ್ಲ ನೀನು ಸುಳ್ಳು ಹೇಳಿದ್ದೀಯ ಅಂತ ಹೇಳಿ ಆ ಶ್ಲೋಕದ ಮೇಲೆ ಅವರು ಒಂದು ಕೆಂಪು ಶಾಯಿಯಿಂದ ಹೊಡೆದಾಕಿ ಬಿಡ್ತಾರೆ. ಹೊಡೆದಾಕಿ ಸೀದಾ ಸಿಟ್ಟು ಬಂದು ಎದ್ದು ಅದನ್ನೆಲ್ಲ ಮುಚ್ಚಿ ಇನ್ನೇನ್ ಮಾಡೋದು, ಏನೇನೂ ಇಲ್ಲ, ಸೀದಾ ಹೋಗಿ ಊರ್ ಹೊರಗೆ ಹೋಗಿ ಅಲ್ಲಿ ಹನುಮಪ್ಪನ ದೇವಸ್ಥಾನ ಹತ್ರ ಕುತ್ಕೊಂಡ್ ಬಿಡ್ತಾರೆ ಧ್ಯಾನ ಮಾಡ್ಕೊಂಡು. ಇನ್ನೇನ್ ಮಾಡೋದು, ಏನು 1 ಗಂಟೆ ಆಯ್ತು, 2 ಗಂಟೆ ಆಯ್ತು, 3 ಗಂಟೆ ಆಯ್ತು, 4 5 ಗಂಟೆ ಆಯ್ತು, 5 ಗಂಟೆ ಆಯ್ತು, ಇನ್ನೇನ್ ಮಾಡೋದು, ಪಾಪ ರೇಷನ್ ಇಲ್ಲ, ಪಾಪ ಮಕ್ಕಳು ಅಲ್ಲಿ ಎಲ್ಲ ಗುರುಕುಲದಲ್ಲಿ ಸುಮ್ಮನೆ ಉಪವಾಸ ಇರ್ತಾರೆ ಅಂತ ಹೇಳಿ ಬೇಜಾರದಲ್ಲಿ ಬರ್ತಾ ಇದ್ದಾರೆ. ಅಲ್ಲಿ ಬಂದು ನೋಡ್ತಾರೆ ಗುರುಕುಲದಲ್ಲಿ ಎಲ್ಲಾ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಎಲ್ಲ ಆಟ ಆಡ್ತಾ ಇದ್ದಾರೆ, ಬಹಳ ಖುಷಿ ಖುಷಿಯಾಗಿದ್ದಾರೆ. ಅವ್ರ ಹೆಂಡತಿ ಪಾಪ ಓಡ್ ಬಂದ್ಲು, ಎಲ್ಲಿ ಹೋಗಿದ್ರಿ ನೀವು, ನಾವು ನೀವು ಬರ್ತೀರಿ ಅಂತ ಬಹಳ ನೋಡಿದ್ವಿ, ಎಷ್ಟು ಬರ್ತೀರಿ ಅಂತ ಕಾದ್ರು ಬರ್ಲೇ ಇಲ್ಲ ನೀವು. ಕೊನೆಗೆ ಪಾಪ ಮಕ್ಕಳು ಪಾಪ ಬಹಳ ಹೊಟ್ಟೆ ಹಸ್ಕೊಂಡಿದ್ರು, ಊಟ ಮಾಡ್ಲಿ ಅಂತ ಹೇಳಿ ನಾನು ಅವ್ರಿಗೆ ಎಲ್ಲ ಊಟ ಹಾಕಿದೆ. ನೀವು ಆ ಹುಡು ಅಂತ ಹೇಳಿದ್ರೆ, ಅಲ್ಲ ಊಟ ಎಲ್ಲಿಂದ ಬಂತು, ಅಲ್ಲ ನೀವು ಗಾಡಿ ಕಳ್ಸಿದ್ರಲ್ವಾ. ಅವಾಗ ಒಬ್ಬ ಹುಡುಗ ಬಂದಿದ್ದ, ಅಲ್ಲ ನಾನು ಅನ್ಕೊಂಡೆ ನೀವು ಇಷ್ಟು ಕ್ರೂರಿಗಳಿದ್ದೀರಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಅಲ್ಲಪ್ಪ ಈಗ ಏನಾಯ್ತು, ಅಲ್ಲ ಹಾಗ ಮಾಡೋದಾ, ಅಲ್ಲ ಈಗ ಏನಾಯ್ತು ಅಂತಂದ್ರೆ, ಆ ಹುಡುಗ ಒಬ್ಬ ಹುಡುಗನ ಕಳ್ಸಿದ್ರಿ ನೀವು, ಒಬ್ಬ ಆಳು ಹುಡುಗ, ಅವನು ಒಂದು 4-5 ಬಂಡಿ ಹೊಡ್ಕೊಂಡ್ ಬಂದಿದ್ದ. ಆ ಬಂಡಿ ತುಂಬಾ ಒಂದು 6 ತಿಂಗಳಿಗೆ ಆಗಷ್ಟು ರೇಷನ್ ತಗೊಂಡ್ ಬಂದಿದ್ದಾನೆ, ಅಕ್ಕಿ ಬೇಳೆ ಎಲ್ಲ ಎಲ್ಲ ತುಂಬ್ಕೊಂಡ್ ಬಂದಿದ್ದ. ಅದ್ರಲ್ಲಿ ತುಂಬ್ಕೊಂಡ್ ಬಂದು ಹಾಕಿ ಹೋದ. ಆದ್ರೆ ಅವನು ಬಾಯಿ ಓಪನ್ ಮಾಡ್ತಾನೆ, ತೆಗಿತಾನೆ, ಬಾಯಿ ತೆಗೆದ್ರೆ ಬಾಯಿ ತುಂಬಾ ರಕ್ತ ಸುರಿತಾ ಇದೆ. ಏ ಏನಪ್ಪಾ ಇದು ರಕ್ತ ಸುರಿತಾ ಇದೆ ಅಂತ ಪಾಪ ಅವನು ಮಾತಾಡ್ಸಿದ್ರೆ ಆ ಹುಡುಗ ಹೇಳಿದ, ಇಲ್ಲಮ್ಮ ನಾನು ನಿಮ್ಮ ಯಜಮಾನರು ಕಳ್ಸಿದ್ದಾರೆ ನನ್ನ, ನಾನು ಬರೋದು ಸ್ವಲ್ಪ ಲೇಟ್ ಆಯ್ತು ಅಂತ ಸಿಟ್ಟಿನಿಂದ ಅವರು ನನ್ನ ನಾಲಿಗೆ ಮೇಲೆ ಬರೆ ಹಾಕಿಬಿಟ್ಟಿದ್ದಾರೆ, ಹಂಗಾಗಿ ನನಗೆ ರಕ್ತ ಬರ್ತಾ ಇದೆ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ನಮ್ಮ ಯಜಮಾನರು ಹಂಗೆಲ್ಲ ಮಾಡೋರಲ್ಲ ಅವರು, ನಾಲಿಗೆ ಕೊಯ್ಯುವಂತ ಕೆಲಸ ಅವ್ರು ಹಂಗೆಲ್ಲ ಮಾಡೋಲ್ಲಪ್ಪ ಅಂತ ಅವ್ರು ಹೇಳಿದ್ರು. ಅಲ್ಲ ಇಷ್ಟು ಕ್ರೂರಿಗಳಾಗ್ಬಿಟ್ರು ಅವರು, ಒಬ್ಬ ಹುಡುಗ ಬರೋದು ಲೇಟ್ ಆಯ್ತು ಅಂತ ಹೇಳಿ ನಾಲಿಗೆ ಕೊಯ್ಯದ, ಆ ತರ ರಕ್ತ ಸುರಿತಾ ಇದೆ ನೋಡಿ ಅಂತ ಹೇಳಿ ಬರ್ಲಿ ಅವರು ಅಂತ ಹೇಳಿ ನಾನು ಕಾಯ್ತಾ ಇದ್ದೆ. ಅಲ್ಲ ನೀವು ಹಂಗ್ ಮಾಡೋದ ಪಾಪ ಹುಡುಗನಿಗೆ, ಅವ್ರಿಗೆ ಅರ್ಥ ಆಗ್ತಿಲ್ಲ. ಅಲ್ಲಪ್ಪ ನಾನು ಯಾವ ಹುಡುಗನ್ನು ಕಳಿಸೇ ಇಲ್ಲ, ನೀ ಯಾರಿಗೆ ಹೇಳ್ತಾ ಇದ್ದಿ ನೀನು, ಅದ್ರಲ್ಲಿ ಹೀಗೆಲ್ಲ ಹೇಳ್ತಾ ಇದ್ದೀಯಲ್ಲ ಅಂತಂದ್ರೆ ಅವಾಗ ಆ ಯಾದವಾರ್ಯರು ನಿಮಗೆ ಧ್ಯಾನದಲ್ಲಿ ಕೂತಾಗ ಅವರಿಗೆ ಗೊತ್ತಾಗ್ತದೆ, ಬಂದಿದ್ದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಕೃಷ್ಣನೇ ಬಂದಿದ್ದು. ಕೃಷ್ಣ ತಾನು 4 ಬಂಡಿ ಎಲ್ಲಿ ಎಲ್ಲ ಅವರು 6 ತಿಂಗಳಿಗೆ ಬೇಕಾದಷ್ಟು ಎಲ್ಲ ದವಸ ಧಾನ್ಯ ಆಶ್ರಮಕ್ಕೆ ಏನ್ ಬೇಕು ಎಲ್ಲ ತಗೊಂಡು ಬಂದಿದ್ದ. ಮತ್ತೆ ಬಾಯಲ್ಲಿ ರಕ್ತ ಬರ್ತಾ ಇತ್ತಲ್ವಾ, ಅದಕ್ಕೆ ಕಾರಣ ಏನು ಅಂದ್ರೆ ಅವರು ಆ ಶ್ಲೋಕದ ಮೇಲೆ ಹೊಡೆದಾಕಿದ್ರಲ್ವ, ನೀನು ಸುಳ್ಳು ಹೇಳಿದ್ದೀಯಾ ಕೃಷ್ಣ ಅಂತ. ಅನನ್ಯ ಚಿಂತೆಯಂತ ಮಂ ಏ ಜನ ಪರ್ಯುಪಾಸತೆ, ಆ ಶ್ಲೋಕ ಏನಿದೆ ಆ ಶ್ಲೋಕದ ಮೇಲೆ ಅವರು ಆ ಕೆಂಪು ಶಾಯಿ ಹಾಕಿದ್ರಲ್ವಾ, ಅದು ಭಗವದ್ಗೀತೆ ಅಂತಂದ್ರೆ ಅದು ಭಗವಂತನ ನಾಲಿಗೆಯಿಂದ ಬಂದಂತಹ ಸತ್ಯವಾದ ಮಾತುಗಳು, ಅದು ಒಂದು ಸುಳ್ಳಾಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಿದ್ದಾಗ ಅದು ಸುಳ್ಳು ಅಂತ ಅವ್ರು ಹೊಡೆದು ಹಾಕಿದ್ರಲ್ವಾ, ಆ ಪಾಪಕ್ಕಾಗಿ, ಅಂದ್ರೆ ಒಂದ್ ರೀತಿ ಅದೊಂದು ಭಗವಂತನ ನಾಲಿಗೆ ಮೇಲೆ ಬರೆ ಹಾಕಿದಾಗೆ, ಆಗ ಅದು ಸಂಕೇತ ಆಗಿತ್ತು. ಅದನ್ನು ನೋಡಿ ಅವರಿಗೆ ಬಹಳ ಬೇಜಾರಾಯ್ತು. ಓ ಭಗವಂತ, ತಪ್ಪಾಯ್ತು, ನನ್ನ ಕ್ಷಮಿಸು, ಯಾಕೆಂದ್ರೆ ನಾನೇನೋ ಬಹಳ ಸಿಟ್ಟಲ್ಲಿ ಪಾಪ ಆ ಮಕ್ಕಳು ಹಸಿವೆಯಲ್ಲಿದ್ದಾವಲ್ಲ ಅನ್ನೋ ಒಂದು ಆತಂಕದಲ್ಲಿ ನಾನು ಹಾಗೆ ಮಾಡಿಬಿಟ್ಟೆ ಅಂತ ಹೇಳಿ ಬೇಗ ಬೇಗ ಹೋಗಿ ಆ ಶ್ಲೋಕವನ್ನ ಪುನಃ ತಾವು ಅಳಿಸ್ತಾರೆ, ಆ ಕೆಂಪು ಶಾಹಿಯನ್ನ. ಹಾಗೆ ಹಾಗೆ ಕೊನೆಗೆ ಅವರಿಗೆ ಯಾವತ್ತೂ ಆ ತರ ಕೊರತೆ ಬರ್ಲಿಲ್ಲ ಅಂತ ಹೇಳಿ ಯಾದವಾರು, ಇದ್ಯಾವುದೋ ಬಹಳ ನೂರಾರು ಸಾವಿರಾರು ವರ್ಷದ ಹಿಂದಿನ ಕಥೆಯಲ್ಲ, ಸುಮಾರು ಒಂದು 200 ವರ್ಷದ ಹಿಂದಿನ ಕಥೆ ಆಯ್ತಾ, ಒಂದು 200-250 ವರ್ಷ ಅಂದ್ರೆ ಈ ಬ್ರಿಟಿಷರ ಕಾಲ ಅವಧಿಯಲ್ಲಿ ನಡೆದಂತಹ ಒಂದು ಘಟನೆ ಯಾದವಾರ್ಯರು ಅಂತ ಹೇಳಿ. ಕೊನೆಗೆ ಹೀಗೆ ಕೃಷ್ಣ ತಾನು ಹೇಳ್ತಾನೆ, ಹಾಗೆ ನಾನು ನನ್ನ ಭಕ್ತರನ್ನ ತಾನು ಹಿಂಬಾಲಿಸ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾ, ಓಕೆ ಇವತ್ತು ಬೇರೆ ಕಥೆ ಆಗುತ್ತೆ.
ಹೇಮಾ ಮಾಸ್ಟರ್ ಇದ್ದೀರಾ? ಎಲ್ಲಿದ್ದೀರಾ? ಎಲ್ಲ ಕತ್ಲೆಲಿ ಕುತ್ಕೊಂಡ್ಬಿಟ್ಟಿದಾರಲ್ಲ ಅವರು. ಅನ್ಮ್ಯೂಟ್ ಮಾಡಿ. ಹಾ, ವೆರಿ ಗುಡ್. ಹಾ, ಇದ್ದೀರಲ್ಲ, ಓಕೆ ಓಕೆ, ವೇಟ್ ಮಾಡಿ ಮೇಡಮ್.
ನಮಸ್ತೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಪ್ರಕೃತೇ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯು ಗುರುಗಳು ನಿಂತು ಏನು ಹೇಳಿಸಿದರೋ ಅಷ್ಟು ಹೇಳುವ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳಿ ಇಲ್ಲಿ ಎಲ್ಲ ಧ್ಯಾನಗಳಿಗೆ ಅನಂತ ಕೋಟಿ ಧನ್ಯವಾದಗಳು.
ಕಾಣ್ತಾ ಇಲ್ಲ.
ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. Thank you, thank you, thank you.